ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ಭೂಮಂಡಲದಲ್ಲೇ ತಗೊಳ್ಳಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಷ್ಟು ಆಸ್ತಿಗಳು ಮಾಡ್ದಂಗೆ ಇನ್ಯಾವ ರಾಶಿ ನಕ್ಷತ್ರದವರು ಆಸ್ತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ವಿಪರೀತ ಆಸ್ತಿ, ವಿಪರೀತ ಬಂಗಾರ, ವಿಪರೀತ ದುಡ್ಡು ಹಣ, ವಿಪರೀತ ವಾಹನಗಳು, ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಬಸ್ ಆಗಲಿ, ಲಾರಿಗಳಾಗಲಿ, ಜೆ ಸಿ ಬಿಗಳಾಗಲಿ, ಕ್ರಷರ್ಸ್ಗಳಾಗಲಿ, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಆಗಲಿ, ಮನೆ ಮುಂದೆ ಕಾರುಗಳು, ಐಷಾರಾಮಿ ಜೀವನ ಮಾಡ್ದಂಗೆ ಬೇರೆ ಇನ್ಯಾವ ರಾಶಿಗಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೀನಿ. ಅಷ್ಟು ಶಕ್ತಿ ತಾಕತ್ತಿರ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂತಂದರೆ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೀವು ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಎಲ್ಲ ಕ್ಷೇತ್ರದಲ್ಲೂ, ಅಂಥ ಕ್ಷೇತ್ರ ಇಂಥ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, I T B T ಸೆಕ್ಟರ್ಸ್ಗಳಲ್ಲಿರಲಿ, state government central government ಜಾಬಲ್ಲಿರಲಿ, ಯಾವುದೇ ಖಾಸಗಿ ಉದ್ಯೋಗ, ಯಾವುದೇ ಪ್ರೈವೇಟ್ ಉದ್ಯೋಗದಲ್ಲಿ ಆಗಿರ್ಬೋದು, ಯಾವುದೇ ಬಿಸ್ನೆಸ್ ವ್ಯಾಪಾರ ಕ್ಷೇತ್ರದಲ್ಲೇ ಆಗಿರಲಿ, ಕೃಷಿ ವ್ಯವಸಾಯದಲ್ಲೇ ಆಗಿರಲಿ, ರಾಜಕೀಯದಲ್ಲೇ ಆಗಿರಲಿ, ಚಲನಚಿತ್ರರಂಗದಲ್ಲಿ, ಫಿಲಿಮ್ ಲ್ಯಾಂಡಲ್ಲಿ, ರಂಗಭೂಮಿಯಲ್ಲಿ, ಕೈಗಾರಿಕೋದ್ಯಮಗಳಲ್ಲಿ, ಪತ್ರಿಕೋದ್ಯಮಗಳಲ್ಲಿ, ಟಿ ವಿ ಮೀಡಿಯಾ ಮಾಧ್ಯಮ ಲೋಕದಲ್ಲೇ ಇರ್ಬೋದು, ಯಾವುದೇ ದೇಶದಲ್ಲಿ ಆಗಲಿ, ಯಾವುದೇ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗಲಿ, ಯಾವುದೇ ಯಾವುದೇ ಕ್ಷೇತ್ರಗಳಲ್ಲಾಗಲಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಸಿಕ್ಕಾಬಟ್ಟೆ ಜೀವನದಲ್ಲಿ ವಿಪರೀತ ಆಸ್ತಿಗಳು ಮಾಡ್ತಾರೆ, ವಿಪರೀತ ದುಡ್ಡು ಹಣ ಮಾಡ್ತಾರೆ, ವಿಪರೀತ ಬಂಗಾರ ಮಾಡ್ತಾರೆ, ವಿಪರೀತ ವಾಹನಗಳು ಇಟ್ಟಿರ್ತಾರೆ. ಐಷಾರಾಮಿ ಜೀವನ ಮಾಡೋದರಲ್ಲಿ ನಂಬರ್ ಒನ್ ರಾಶಿ ನಕ್ಷತ್ರ, ಟಾಪ್ ಒನ್ ರಾಶಿ ನಕ್ಷತ್ರ ಅಂದರೂ ತಪ್ಪೇನಿಲ್ಲ. ಯಾವ್ಯಾವಪ್ಪ ಅಂತಂದರೆ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ ಮೂಲ ನಕ್ಷತ್ರ ನಾಲ್ಕನೇ ಪಾದ ಆಗಿ ಮಂಗಳವಾರನೋ ಗುರುವಾರನೋ ಶುಕ್ರವಾರನೋ ಭಾನುವಾರನೋ ಜನಿಸಿದ ಜನಿಸಿದ್ದವರು, ಎಸ್ಪೆಷಲಿ ಮೂಲ ನಕ್ಷತ್ರದವರು. ಈ ರಾಶಿ ನಕ್ಷತ್ರದಲ್ಲಿ ನೀವಾಗಿದ್ದರೆ ಖಂಡಿತವಾಗ್ಲೂ ಹ್ಞೂ ಮೂವತ್ತೈದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಯಾವಾಗ ಬೇಕಾದರೂ ಜೀವನದಲ್ಲಿ ವಿಪರೀತ ಆಸ್ತಿಗಳು ಮಾಡೇ ಮಾಡ್ತೀರಾ, ವಿಪರೀತ ದುಡ್ಡು ಮಾಡೇ ಮಾಡ್ತೀರಾ, ವಿಪರೀತ ವಾಹನಗಳು ಮಾಡೇ ಮಾಡ್ತೀರಾ, ವಿಪರೀತ ಬಂಗಾರ ಮಾಡೇ ಮಾಡ್ತೀರಾ. ಏನು ಟೂರ್ ಹೋಗೋದೇನು, ರೆಸಾರ್ಟ್ಗೆ ಹೋಗೋದೇನು, ಹೊರದೇಶಗಳಿಗೆ ಫಾರಿನ್ಗಳಿಗೆ ಹೋಗೋದೇನು, ಅಬ್ಬಬ್ಬಬ್ಬಬ್ಬಬ್ಬ, ನಿಮ್ಮ ಡ್ರೆಸ್ ಸೆನ್ಸ್ ಏನು, ಹ್ಞೂ ನಿಮ್ಮ ತಾಕತ್ತೇನು, ನಿಮ್ಮ ಗತ್ತೇನು. ಖರ್ಚು ಮಾಡೋದ್ರಲ್ಲೂ ನಂಬರ್ ಒನ್ನೇ, ದುಡಿಯೋದ್ರಲ್ಲೂ ನಂಬರ್ ಒನ್ನೇ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ನೀವಾಗಿದ್ದರೆ ಖಂಡಿತವಾಗ್ಲೂ ಜಗತ್ತೇ ನಿಮ್ಮನ್ನು ತಿರುಗಿ ನೋಡುವಂತೆ ಬದುಕ್ತೀರಾ, ನೋಡುವಂತೆ ಬಾಳ್ತೀರಾ. ನೂರಕ್ಕೆ fifty to sixty percent of the peoples guarantee, ನೂರಕ್ಕೆ fifty to sixty percent of the peoples ಈ ರಾಶಿ ನಕ್ಷತ್ರದ ನೀವಾಗಿದ್ದರೆ ನಂಬರ್ ಒನ್ ಟಾಪ್ ಒನ್ ರಾಶಿ ನಕ್ಷತ್ರ. ಎಲ್ಲ ಕ್ಷೇತ್ರದಲ್ಲೂ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ, ಎಲ್ಲ ಕ್ಷೇತ್ರದಲ್ಲೂ ಮಿಂಚ್ತೀರಾ ನೀವು. ಕ್ರೀಡೆಗಳಲ್ಲಿ, ಸ್ಪೋರ್ಟ್ಸುಗಳಲ್ಲಿ, ಮಾಡೆಲಿಂಗ್ ಕ್ಷೇತ್ರಗಳಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ಲು, ನ್ಯಾಷನಲ್ ಲೆವೆಲಲ್ಲಿ, ಎಸ್ಪೆಷಲಿ ಫಿಲಿಮ್ ಲ್ಯಾಂಡಲ್ಲಿ ಆಕ್ಟರ್ಸು, ಆ್ಯಕ್ಟ್ರೆಸ್ಸುಗಳು, ಕಲಾವಿದರು, ಪೋಷಕ ನಟರು, ಸಿಂಗರ್ಸುಗಳು, ಕಾಮಿಡಿ ಆ್ಯಕ್ಟರ್ಸುಗಳು, ಡೈರೆಕ್ಟ್ರುಗಳು, ಅಸಿಸ್ಟೆಂಟ್ ಡೈರೆಕ್ಟ್ರುಗಳು, ಪ್ರೊಡ್ಯೂಸರ್ಸು ಎಸ್ಪೆಷಲಿ ಭಾಳ ಜನ ಇದ್ದೀರ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರು ನೀವಾಗಿದ್ದರೆ, ಅದರ ಜೊತೆಗೆ ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಜ್ಯೋತಿಷ್ಯಗಳು ಸಾಕಷ್ಟು ಹಲವಾರು ಜಾತಕಗಳು ಜಾತಕಗಳನ್ನ ನೋಡಿ ನೋಡಿ ಡೈರೆಕ್ಟಾಗಿ ಕನ್ಕ್ಲೂಷನಿಗೆ ಬಂದು ವಿಡಿಯೋ ಮಾಡ್ತಾ ಇರ್ತೀನಿ. ಅರ್ಥ ಆಯ್ತಾ? ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ, ಜಸ್ಟ್ ಮಾರ್ಗದರ್ಶನಗಳು ಮಾಡ್ತಾ ಇರ್ತೀವಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಪ್ರತಿ ವೀಡಿಯೋಸು ನೋಡಿ ಯುಟಿಲೈಸ್ ಮಾಡ್ಕೊಂಡು ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ವಾಟ್ಸಪ್ ಗ್ರೂಪುಗಳಲ್ಲಿ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರೂ ಲಕ್ಷಾಧಿಪತಿಗಳಾಗ್ರಿ, ಎಲ್ಲರೂ ಕೋಟ್ಯಾಧಿಪತಿಗಳಾಗ್ರಿ. ಎಲ್ಲರೂ ಒಂದಿನ ಸಾಯಲೇಬೇಕು, ಹುಟ್ಟಿದ ಮೇಲೆ ಒಂದಿನ ಸಾಯಲೇಬೇಕು. ಬದುಕಲಿಕ್ಕೆ ದುಡ್ಡು ಬೇಕಲ್ಲ, ಹಂಗಾಗಿ ಎಲ್ಲರೂ ಐನೂರು ರೂಪಾಯಿ ನೋಟುಗಳಿಂದೆ ಓಡ್ತಾ ಇದ್ದಾರೆ. ನಮಸ್ಕಾರ.